ನಾವು ನಿಮ್ಗೆ ಕ್ಯಾಲ್ಸಿಯಂ, ಫೈಬರ್ ಮತ್ತು ಐರನ್ ರಿಚ್ ಆಗಿರುವಂತಹ ರಾಗಿ ಹಾಲು ಹೆಂಗೆ ಮಾಡೋದಂತ ತೋರ್ಸಾಕತ್ತೀವಿ. ಒಂದು ಕಪ್ ರಾಗಿಯನ್ನು ಒಂದ್ಸಲ ವಾಶ್ ಮಾಡ್ಕೊಂಡು ತೊಗೊಂಬರ್ರಿ. ಅದಾದ ನಂತರ ಒಂದು ಪ್ಯಾನ್ನಾಗ ಅವನ್ನೆಲ್ಲ ಹಾಕಿ ಚಂದಂಗಿ ರೋಸ್ಟ್ ಮಾಡ್ಬೇಕ್ರಿ. ಸ್ವಲ್ಪ ನೀವು ಹುರಿದ್ರೆ ಎತ್ತಿಕೋರಿ, ಅವು ಡ್ರೈ ಆಗಿ ಬರೋಬ್ಬರಿ ಆಗ್ತವು. ಅವಾಗ ಅದ್ರಾಗ ಒಂದು ನಾಲ್ಕು ಏಲಕ್ಕಿಯನ್ನು ಹಾಕಿ ಹುರಿರಿ. ಮತ್ತೆ ಅದಾದ ನಂತರ ಈ ರಾಗಿ ಏನದಾವ್ರಲ್ಲ ಅವನ್ನ ಮಿಕ್ಸರ್ ಜಾರ್ದಾಗ ಹಾಕಿ ಗರ್ರ ಅನಿಸ್ಬೇಕು. ಅದಕ್ಕಿಂತ ಮೊದಲ ಒಂದು ಹದಿನೈದರಿಂದ ಇಪ್ಪತ್ತು ನೆನೆಸಿದ ಬಾದಾಮಣ್ಣ ಹಾಕ್ರಿ. ಹಂಗೆ ಒಂದು ಅರ್ಧ ಕಪ್ಪಷ್ಟ ಬೆಲ್ಲ ಅನ್ನ ನೀವು ಅದಕ್ಕೆ ಸೇರಿಸಿ ಮತ್ತೊಂದು ಸ್ವಲ್ಪ ನೀರನ್ನು ಸೇರಿಸಿ ಗರ್ರ ಅಂತ ಹೇಳಿ ರುಬ್ಬಬೇಕ್ರಿ. ಈಗ ಪೂರ್ತಿಯಾಗಿ ಆಗೇತ್ರಿ. ಇದನ್ನ ಏನು ಮಾಡೋದು, ಒಂದು ಗುಂಡೆದಾಗ ಒಂದು ಕಾಟನ್ ಬಟ್ಟೆಯನ್ನು ಹಾಕಿ ಇದನ್ನ ಸೋಸ್ಕೋಬೇಕಾಕೈತ್ರಿ. ನಾವು ಹಾಲು ಅಂದ್ರೆ ರಾಗಿಯಿಂದ ಹಾಲನ್ನು ತೆಗಿಬೇಕ್ರಿ. ಹಿಂಗೆ ನೀವು ಎರಡು ಸಲ ರಿಪೀಟ್ ಮಾಡ್ಬೇಕಾಕತ್ರಿ. ಮತ್ತು ಮಿಕ್ಸರ್ ಜಾರ್ದ ನೀರು ಹಾಕೋದು, ರುಬ್ಬೋದು, ಮತ್ತು ನೀವು ಇದನ್ನು ಎಕ್ಸ್ಟ್ರಾಕ್ಟನ್ನ ತಕ್ಕೋಬೇಕ್ರಿ. ಹಿಂಗೆ ಮಾಡಿ ರಾಗಿ ಹಾಲನ್ನು ತಕ್ಕೋದು. ನಿಮ್ಗೆ ಅಕಸ್ಮಾತ್ ಬೆಲ್ಲ ಇನ್ನೊಂದು ಸ್ವಲ್ಪ ಬೇಕಂದ್ರೆ ಬೆಲ್ಲ ಹಾಕ್ರಿ. ಲಾಸ್ಟಿಗೆ ಸ್ವಲ್ಪ ಉಪ್ಪನ್ನು ಹಾಕಿ ಮಿಕ್ಸ್ ಮಾಡಿ.